ನಮಸ್ಕಾರ. ಸಿ ಎನ್ ರಾಮಚಂದ್ರನ್ ಅಂತ ಕನ್ನಡದ ಹೆಸರಾಂತ ವಿಮರ್ಶಕರು. ಸಾಮಾಜಿಕ ಜಾಲತಾಣದಿಂದ ಇವ್ರ ಬಗ್ಗೆ ಓದೋದಾದರೆ, ವಿಮರ್ಶಕರಂತಲೇ ಹೇಳಿ ಹೆಸರಾದವರು, ಅನೇಕ ದೇಶ ವಿದೇಶಗಳನ್ನು ಸುತ್ತಿದವರು. ಅಷ್ಟೊಂದು ಪಾಶ್ಚಾತ್ಯ ದೇಶಗಳನ್ನು ಸುತ್ತಿ ಕನ್ನಡದಲ್ಲಿ ಬರೆದ್ರಂತ ಹೇಳಿ ಇವ್ರ ಬಗ್ಗೆ ಹಿರಿಮೆ. ಪ್ರೊಫೆಸರ್ ಸಿ ಎನ್ ಡಾಕ್ಟ್ರಲ್ಲ, ಪ್ರೊಫೆಸರ್ ಸಿ ಎನ್ ರಾಮಚಂದ್ರನ್ ಮಹಾನ್ ವಿದ್ವಾಂಸರಾಗಿ ಮತ್ತು ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ರಾಮಚಂದ್ರನ್ ಸಾವಿರದ ಒಂಬೈನೂರ ಮೂವತ್ತಾರರ ಜನವರಿ ಎಂಟರಂದು ಮೈಸೂರು ಜಿಲ್ಲೆಯ ಚಿಲ್ಕುಂದ ಗ್ರಾಮದಲ್ಲಿ ಜನಿಸಿದರು. ತಂದೆ ನಾಗಪ್ಪ ಶಾಸ್ತ್ರಿ, ತಾಯಿ ಪದ್ಮಾವತಿ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿ ಅಲ್ಲದೆ ನ್ಯಾಯಶಾಸ್ತ್ರದಲ್ಲಿ ಎಲ್ ಎಲ್ ಬಿ ಪದವಿಯನ್ನು ಪಡೆದರು. ಮುಂದೆ ಅವರು ಅಮೆರಿಕದ ಮಿಯಾಮಿ ವಿಶ್ವವಿದ್ಯಾಲಯದಿಂದ ಪಿ ಹೆಚ್ ಡಿ ಗಳಿಸಿದರು. Karnataka, Maharashtra, America, Saudi Arabia, ಸೊಮಾಲಿಯಾಗಳಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ ರಾಮಚಂದ್ರನ್ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರೊಫೆಸರ್ ಎಮಿರೇಟಸ್ ಆಗಿ ನಿವೃತ್ತರಾದರು. ಅವರು ಇಂಗ್ಲೀಷ್ ಮೇಸ್ಟ್ರು, ಎಲ್ಲೂ ಹೇಳ್ತಾನೆ ಇಲ್ಲ. ಸಿ ಎನ್ ಆರ್ ಅವರು ದೆಹಲಿ, ಸ್ಯಾನ್ ಫ್ರಾನ್ಸಿಸ್ಕೋ, ಟೋಕಿಯೋ, ತುರ್ಕಿ ಸೇರಿದಂತೆ ದೇಶ ವಿದೇಶಗಳ ಅನೇಕ ಪ್ರಮುಖ ವಿಚಾರ ಸಂಕಿರಣಗಳಲ್ಲಿ ಪ್ರೌಢ ಪ್ರಬಂಧಗಳನ್ನು ಮಂಡಿಸಿ ಖ್ಯಾತರಾಗಿದ್ದಾರೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲೂ ಬರೆಯುವ ಕನ್ನಡದ ಕೆಲವೇ ಕೆಲವು ಶ್ರೇಷ್ಠರಲ್ಲಿ ಸಿ ಎನ್ ಆರ್ ಒಬ್ಬರು. ವಿದೇಶಗಳಲ್ಲಿ ಬಹಳ ವರ್ಷಗಳ ಕಾಲ ಇಂಗ್ಲೀಷ್ ಸಾಹಿತ್ಯವನ್ನು ಅಧ್ಯಯನ ಮತ್ತು ಅಧ್ಯಾಪನ ಮಾಡಿದವರಾದರೂ ಪ್ರೊಫೆಸರ್ ಸಿ ಎನ್ ರಾಮಚಂದ್ರನ್ ಕನ್ನಡದ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಸಾಹಿತ್ಯ ಕೃತಿಗಳನ್ನು ಮೂಲ ರೂಪದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ ಮಾಡಿ ಕನ್ನಡ ಸಾಹಿತ್ಯ ವಿಮರ್ಶೆಗೆ ಹೊಸ ಜೀವ ಕೊಟ್ಟ ಬಗೆ ಅಚ್ಚರಿ ಹುಟ್ಟಿಸುವಂಥದ್ದಾಗಿದೆ. ಯಾಕೆಂದರೆ ಇಂಗ್ಲೀಷ್ ವಿಮರ್ಶಾ ಪದ್ಧತಿಯನ್ನು ಕನ್ನಡಕ್ಕೆ, ಕನ್ನಡದ ಕೃತಿಗಳಿಗೆ ಅಪ್ಲೈ ಮಾಡಿದ್ರೆ ಅದಾಗತ್ತೆ ಹಾಗೆ, ಅದು ಅದು ಹೊಸತನ ನಮಗೆ ಅಂತ. ಕನ್ನಡದ ಲಿಖಿತ ಸಾಹಿತ್ಯವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿರುವ ಸಿ ಎನ್ ಆರ್ ಕನ್ನಡ ಮೌಖಿಕ ಪರಂಪರೆಯ ಜನಪದ ಮಹಾಕಾವ್ಯಗಳನ್ನು ವ್ಯಾಪಕವಾಗಿ ಅಭ್ಯಾಸ ಮಾಡಿ ಜಾನಪದದ ವಿನ್ಯಾಸಗಳನ್ನು ಮತ್ತು ಚಿಂತನೆಗಳನ್ನು ತಮ್ಮ ಸಾಹಿತ್ಯ ವಿಮರ್ಶೆಯ ಆಲೋಚನಾ ಕ್ರಮದ ಜೊತೆಗೆ ಸೇರಿಸಿಕೊಂಡವರು. ರಾಮಚಂದ್ರನ್ ಅವರ ವಿಮ ವಿಮರ್ಶಾ ಕೃತಿಗಳಲ್ಲಿ ಬರೀ ಹೆಸರು ಮಾತ್ರ ಹೇಳ್ತಾ ಇದ್ದಾರೆ, ಎಲ್ಲರೂ ಇಸ್ವಿ ಇದ್ದರೆ ಹೇಳ್ತೀನಿ ನಾನು.
ಶಿಲ್ಪವಿನ್ಯಾಸ ಅಂತ ಒಂದು, ಶಿಲ್ಪವಿನ್ಯಾಸ ಅಂತ, ಸಾಹಿತ್ಯ ವಿಮರ್ಶೆ, ವಸಾಹತೋತ್ತರ ಚಿಂತನೆ, ತೌಲನಿಕ ಸಾಹಿತ್ಯ, ಪರಂಪರೆ ಪ್ರತಿರೋಧ, ಎರಡು ಎಡ್ವರ್ಡ್ ಸೈಯದ್, ಬಯಲು ರೂಪ, ಹೊಸ ಮಡಿಯ ಮೇಲೆ ಚದುರಂಗ, ಅದೇ ಬಹಳ ವಿಶೇಷವಾದ ಕೃತಿ. ಅದೇ ಅದಕ್ಕೆ ಅವರಿಗೆ ಅದಕ್ಕೆ ಯಾವುದಕ್ಕೆ ಬಂದಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತ ಹೇಳಿದೆ, ಇಸ್ವಿ ಕೂಡ ಇದೆ ಎರಡು ಸಾವಿರದ ಒಂದು ಅಂತ. ಮೌಖಿಕ ಕಾವ್ಯ, ಮಲೆ ಮಹದೇಶ್ವರ ಕಾವ್ಯ, ಮಂಟೇಸ್ವಾಮಿ ಕಾವ್ಯ ಅಂತ ಇಡೀ ರಾತ್ರಿ ಜಾನಪದರು ಬರೀ ನೆನಪಿನ ಆಧಾರದಿಂದ ಓದ್ತಾರೆ, ಹಾಡ್ತಾರೆ ಹಾಡ್ತಾರೆ. ಆ ಥರದ ಮೂವತ್ತೈದು ಮೌಖಿಕ ಕಾವ್ಯಗಳ ಬಗ್ಗೆ ಅವರು ಮಾಡಿರೋ ಕೆಲಸ ಹೊಸ ಮುಡಿಯ ಹೊಸ ಮಡಿಯ ಮೇಲೆ ಚದುರಂಗ. ಗಿರೀಶ್ ಕಾರ್ನಾಡರ ಚಾರಿತ್ರಿಕ ನಾಟಕಗಳು, ಭಾಷಾಂತರ, ಸೈದ್ಧಾಂತಿಕ ಮತ್ತು ಅನ್ವಯಿಕ ನೆಲೆಗಳು, ಡಾಕ್ಟರ್ you are Ananthamurthy ಮತ್ತು ಡಾಕ್ಟರ್ ಎಸ್ ಎಲ್ ಭೈರಪ್ಪ, ಕಥನ ಮತ್ತು ತಾತ್ವಿಕತೆ, ಆಶಯ ಆಕೃತಿ, ರಕ್ತಿ ರೂಪಣೆ ಅಂತಿದೆ. ಈ ರಕ್ತಿ ರಕ್ತಿ ಅಂದರೆ ಏನು? ರಕ್ತಿ ಅಂದರೆ ಅರ್ಥ ಇದೆ ಆಸೆ ಅಂತ, ನಿರೂಪಣೆ ಆಗಬೇಕದು ಅಲ್ವಾ? ರಕ್ತಿ ರೂಪಣೆ ಅಂದರೆ ಕಷ್ಟ, ರಕ್ತಿ ನಿರೂಪಣೆ ಅಂತ ಅನಿಸುತ್ತೆ. ಈ ಪುಸ್ತಕದ ಹೆಸರು ಇನ್ನೊಂದು ಸಲ ಬಂದರೆ ನಾನು ಕನ್ಫರ್ಮ್ ಮಾಡ್ತೀನಿ, ಇನ್ನೊಂದು ಓದ್ತೀನಲ್ಲ ಅವಾಗ ಬರಬಹುದು. ಆಖ್ಯಾನ ವ್ಯಾಖ್ಯಾನ ಅನ್ನುವ ಪುಸ್ತಕಕ್ಕೆ ವಿವೇಕರೇ ಬರೆದ ದೊಡ್ಡ ವಿಮರ್ಶೆ ಇದೆ, ಅದನ್ನು ಆಮೇಲೆ ಓದ್ತೀನಿ. ಮುಂತಾದವು ಸೇರಿವೆ. ಸಿ ಎನ್ ಆರ್ ಅವರ ಹೊಸ ಮಡಿಯ ಮೇಲೆ ಚದುರಂಗ ಜಗತ್ತಿನ ಮಹತ್ವದ, ಓಹೋ ಇನ್ನು ನಮ್ಮದು ಮಾತ್ರ ಅಲ್ಲ, ಕನ್ನಡದ ಮಾತ್ರ, ಕನ್ನಡ ಇಪ್ಪತ್ತೈದು ಇಲ್ವಲ್ಲ ಮೂವತ್ತೈದು ಇಲ್ವಲ್ಲ ಅನ್ಕೋತಿದ್ದೆ. ಜಗತ್ತಿನ ಎಲ್ಲ ಕಡೆಯೂ ಮೌಖಿಕ ಮಹಾಕಾವ್ಯ ಇದೆ, ಜಾನಪದಕ್ಕೆ ಸೇರಿದ್ದದು. ಜಗತ್ತಿನ ಮಹತ್ವದ ಇಪ್ಪತ್ತೈದು ಮೌಖಿಕ ಮಹಾಕಾವ್ಯಗಳ ಅಧ್ಯಯನವನ್ನು ಒಳಗೊಂಡಿದೆ. ರಾಮಚಂದ್ರನ್ ಅವರು ಮಲೆ ಮಹದೇಶ್ವರ ಕನ್ನಡ ಜನಪದ ಮಹಾಕಾವ್ಯವನ್ನು ಇಂಗ್ಲೀಷಿಗೆ ಅನುವಾದಿಸಿದ್ದಾರೆ. ಪದ್ಮಾ ರಾಮಚಂದ್ರ ಶರ್ಮರ ಜೊತೆಗೆ ಕನ್ನಡದ ಮೌಖಿಕ ಮಹಾಕಾವ್ಯಗಳ ಆಯ್ದ ಭಾಗಗಳನ್ನು ಸ್ಟ್ರಿಂಗ್ಸ್ ಆ್ಯಂಡ್ ಸಿಂಬಲ್ಸ್ ಇವನ್ನೆಲ್ಲ ಸ್ವಲ್ಪ ಗುರ್ತು ಮಾಡ್ಕೋಬೇಕು. ಈಗೇನು ಹೊಸ ಮಡಿಯ ಮೇಲೆ ಚದುರಂಗ ಹಾಗಂದರೆ ಏನು ಅಂತ ಕೇಳ್ಬೋದು. ಅದು ಅನುವಾದ ಆಗಿರೋದೆಲ್ಲ ಯಾವುದದು ಅದೇ ತಾನೇ, ಮಲೆ ಮಲೆ ಮಹದೇಶ್ವರ. ಸ್ಟ್ರಿಂಗ್ಸ್ ಆ್ಯಂಡ್ ಸಿಂಬಲ್ಸ್ ಎಂದು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. Classical Kannada poetry and prose a reader ಅವರ ಮತ್ತೊಂದು ವಿಶಿಷ್ಟ ಕೃತಿ. ರಾಮಚಂದ್ರನ್ ಅವರ ಶೋಧ ಕಾದಂಬರಿ, ವಿಮರ್ಶೆ ಬಿಟ್ಟು ಇನ್ನೇನು ಬರೆದಿಲ್ಲ ಅಂದ್ಕೊಂಡಿದ್ದೆ. ಶೋಧ ಅಂತನೋ ಒಂದು ಕಾದಂಬರಿ, ಇದು ತುಂಬ ಹಿಂದೆ ಸುಧಾದಲ್ಲಿ ಧಾರಾವಾಹಿಗೆ ಬಂದಿತ್ತೋ ಏನೋ ಗೊತ್ತಿಲ್ಲ. ಕಸಾಂದ್ರ ಅನ್ನೋದು ಕಥಾ ಸಂಕಲನ. ನೆರಳುಗಳ ಬೆನ್ನು ಹತ್ತಿ ಅನ್ನೋದು ಸಿ ಎನ್ ರಾಮಚಂದ್ರನ್ ಅವರ ಆತ್ಮಕಥನ. ಸಿ ಎನ್ ಆರ್ ಅವರು ಮೇಲ್ಕಂಡ ಬರಹಗಳಲ್ಲದೆ ಓದುಗರು ಓದುವಿಕೆ, ಕೆ ಎಸ್ ನರಸಿಂಹಸ್ವಾಮಿ ಜೀವನ ಮತ್ತು ಸಾಹಿತ್ಯ, ಮಹಿಳೆ ಮತ್ತು ಭಾರತೀಯ ಕಾನೂನು ವ್ಯವಸ್ಥೆ, ಸಮಕಾಲೀನ ತಲ್ಲಣಗಳು, ಚರಿತ್ರೆ, ಸಾಹಿತ್ಯ ಇತ್ಯಾದಿ, ವಿ ಸೀತಾರಾಮಯ್ಯ ಮುಂತಾದ ವೈವಿಧ್ಯ ಕೃತಿಗಳನ್ನು ಮೂಡಿಸಿದ್ದಾರೆ. ಕೆ ಎಸ್ ನರಸಿಂಹಸ್ವಾಮಿ ಸಮಗ್ರ ವಾಂಗ್ಮಯ ಸಂಪುಟದ ಸಂಪಾದನೆಯನ್ನು ನಿರ್ವಹಿಸಿದ್ದಾರೆ.
ಡಾಕ್ಟರ್ ಸಿ ಎನ್ ರಾಮಚಂದ್ರನ್ ಅವರ ಆಖ್ಯಾನ ವ್ಯಾಖ್ಯಾನ ಕೃತಿಗೆ ಇಲ್ಲಿ ಇದಕ್ಕೆ ನೋಡಿ ಬರೋದು ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ, ಇದನ್ನು ಇಸ್ವಿ ಕೇಳ್ತಿರಲ್ಲ ಸಾಮಾನ್ಯ, ಆಖ್ಯಾನ ವ್ಯಾಖ್ಯಾನ ಅನ್ನುವ ಕೃತಿಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇದಲ್ಲದೆ ಇನಾಮದಾರ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಗೌರೀಶ ಕಾಯ್ಕಿಣಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, K K Birla fellowship, B M Shri ಪ್ರತಿಷ್ಠಾನದ ಶ್ರೀ ಪ್ರಶಸ್ತಿ ಮೊದಲಾದ ಪ್ರಶಸ್ತಿ ಗೌರವಗಳು ಅವರಿಗೆ ಸಂದಿವೆ. ಇಂತಹ ಮಹನೀಯರು ನಮ್ಮ ಕಾಲದಲ್ಲಿ ನಮ್ಮ ನಾಡಿನಲ್ಲಿರುವುದು ನಮ್ಮ ಭಾಗ್ಯವೂ ಹೌದು ಅಂತ ಹೇಳಿ ಇದು ತಿರು ಶ್ರೀಧರ ಅವರು ಪೋಸ್ಟ್ ಮಾಡಿರುವಂತಹ ಒಂದು ಇದನ್ನು ಸಲ್ಲಾಪ ಜಾಲತಾಣದಿಂದ ಆರಿಸ್ಕೊಂಡಿದೆ. ಅವರ ಫೋಟೋ ತೋರಿಸಿದ್ದೀನಿ, ಮತ್ತೇನು ತೋರಿಸೋದು ಬೇಡ. ಇಲ್ಲಿ ಅವಧಿನಲ್ಲಿ ವಿವೇಕರೈ ಬರೆದಿರುವ ಒಂದು ಕೇಂದ್ರ ಡಾಕ್ಟರ್ ಜಿ ಎಸ್ ಎಸ್ ಅವ್ರನ್ನ ವಿಮರ್ಶೆ ಕಲಿಸಿದ ಗುರು ಅಂತ ಹೇಳಿ ಕರೀತಾರಂತೆ ಇವರು. ಮತ್ತು ಇನ್ನು ಬೇರೆ ನೆರಳುಗಳ ಬೆನ್ನು ಹತ್ತಿ ಫೋಟೋ ಕೂಡ ಒಂದು ಕಡೆ ಇದೆ, ಅದನ್ನು ಸಾಧ್ಯವಾದರೆ ತೋರಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಅವರ ಕೃತಿಗಳಿದೆಯಲ್ಲ, ಆಯಿತು. ಅವರು ಒಂದು ಟೇಬ್ ಅದೇ ಈಗ ತೋರಿಸೋದಲ್ಲ ಅದೇ ಫೋಟೋನೇ, ಅದರಿಂದ ಅದು ಬಹುಶಃ ಕ್ಲೋಸಪ್ಪು, ಇದು ಲಾಂಗ್. ಇದು ಸಿ ಎನ್ ರಾಮಚಂದ್ರನ್ ಅವರ ಆಖ್ಯಾನ ವ್ಯಾಖ್ಯಾನ ಅನ್ನೋದು ಯಾತ್ರಿಕನ ಮುಕ್ತ ಪ್ರಯಾಣ ಅಂಥೇಳಿ ಜರ್ಮನಿಯಿಂದ ಪ್ರೊಫೆಸರ್ ವಿವೇಕ್ ವಿವೇಕ್ ರೈ ಬರೀತಾ ಇದ್ದಾರೆ, ಜರ್ಮನಿಯಿಂದ ಪೋಸ್ಟ್ ಮಾಡಿದ್ದಾರೆ. ಪ್ರೊಫೆಸರ್ ಸಿ ಎನ್ ರಾಮಚಂದ್ರನ್ ಅವರ ಹೊಸ ವಿಮರ್ಶಾ ಸಂಕಲನ ಆಖ್ಯಾನ ವ್ಯಾಖ್ಯಾನ ಮೊನ್ನೆ ನವೆಂಬರ್ ಒಂದರಂದು ಮುಕ್ತ ಪ್ರಯಾಣ ಹೊರಟಿದೆ. ಸಪ್ನಾ ಬುಕ್ ಹೌಸ್ ಅದನ್ನು ಮಾಡಿದ್ದು ಅಂತ ಹೇಳ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿದ್ದು ಅಂತಲೂ ಹೇಳ್ತಾರೆ. ಹದಿಮೂರು ಹದಿನಾಲ್ಕು ಪ್ರಶಸ್ತಿ ಬಂದಿದ್ದು. ಅವರ ಮೊದಲ ವಿಮರ್ಶಾ ಸಂಕಲನ ಶಿಲ್ಪವಿನ್ಯಾಸ, ಇದನ್ನು ಕರ್ನಾಟಕ ಸಂಘ ಪುತ್ತೂರು ಮಾಡಿದೆ ಅಂತೆ ಸಾವಿರದ ಒಂಬೈನೂರ ಎಂಬತ್ತಾರು. ಇನ್ನು ಕೆಲವು ಇಸ್ವಿಗಳು ಸಿಗುತ್ತವೆ ಅಂತ ನಾನು ಹೇಳಿದ್ನಲ್ಲ ಆಗಲೇ, ಅದು ಬಿಡಿ. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಕಟ ಆಯಿತು, ಹದಿಮೂರು ಹದಿನಾಲ್ಕು ಪ್ರಶಸ್ತಿ ಬಂತು. ಇದು ಶಿಲ್ಪವಿನ್ಯಾಸ ಅನ್ನೋದಕ್ಕೆ ಅದು ಕರ್ನಾಟಕ ಸಂಘ ಪುತ್ತೂರು ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತಾರು. ಅದಕ್ಕೆ ಮುನ್ನುಡಿಯನ್ನು ಬರೆಯುವ ಅವಕಾಶವನ್ನು ನನಗೆ ವಿಶ್ವಾಸದಿಂದ ಅವರು ಕಲ್ಪಿಸಿಕೊಟ್ಟಿದ್ದರು. ಅವು ಇಬ್ಬರು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೊಲೀಗ್ಸ್ ಆಗಿದ್ದರು ಸುಮಾರು ದಿವಸ. ಆದ್ದರಿಂದ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಕನ್ನಡ ವಿಮರ್ಶೆಯ ಕ್ಷೇತ್ರದಲ್ಲಿ ಸಿ ಎನ್ ಆರ್ ಬಹಳ ದೂರ ಪ್ರಯಾಣ ಮಾಡಿದ್ದಾರೆ. ತೀರಾ ಹತ್ತಿರದಿಂದ ಅವರು ಸಾಗಿದ ದಾರಿಯನ್ನು ಬೆರಗಿನಿಂದ ನಾನು ಕಂಡಿದ್ದೇನೆ. ಅಮೆರಿಕ ಮತ್ತು ವಿದೇಶಗಳಲ್ಲಿ ಬಹಳ ವರ್ಷಗಳ ಕಾಲ ಇಂಗ್ಲಿಷ್ ಭಾಷೆ ಭಾಷೆ ಸಾಹಿತ್ಯವನ್ನು ಅಧ್ಯಯನ ಅಧ್ಯಾಪನ ಮಾಡಿದ ಇಂಗ್ಲಿಷ್ ಪ್ರೊಫೆಸರ್ ಒಬ್ಬರು ಕನ್ನಡದ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಕಾವ್ಯ ಕನ್ನಡ ಕಾವ್ಯಗಳನ್ನು ಕೃತಿಗಳನ್ನು ಮೂಲ ರೂಪದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ ಮಾಡಿ, ಈಗ ತಾನು ಓದಿದ್ದೆ ಮತ್ತೆ ಕಾಪಿ, ಒಬ್ಬರಿಂದ ಇನ್ನೊಬ್ಬರು ಕಾಪಿ ಮಾಡ್ತಾರೆ ಅಷ್ಟೇ. ತಿರುಶ್ರೀಧರ ಬರೆದಿದ್ದೇನೆ, ಇವರು ತಗೊಳ್ತಾರೆ. ಪ್ರಾರಂಭಕ್ಕೆ ಕನ್ನಡ ಸಾಹಿತ್ಯ ವಿಮರ್ಶೆಗೆ ಹೊಸ ಜೀವ ಕೊಟ್ಟ ನಿದರ್ಶನಗಳು ಕನ್ನಡದ ಇಂದಿನ ಸಂದರ್ಭದಲ್ಲಿ ತೀರಾ ವಿರಳ. ಇನ್ನೊಂದು ಮಹತ್ವದ ಬೆಳವಣಿಗೆ ಎಂದರೆ ಲಿಖಿತ ಸಾಹಿತ್ಯವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದ ಸಿ ಎನ್ ಆರ್ ಕನ್ನಡ ಮೌಖಿಕ ಪರಂಪರೆಯ ಜನಪದ ಮಹಾಕಾವ್ಯಗಳನ್ನು ವ್ಯಾಪಕವಾಗಿ ಅಭ್ಯಾಸ ಮಾಡಿ ಜಾನಪದದ ವಿನ್ಯಾಸಗಳನ್ನು, ಚಿಂತನೆಗಳನ್ನು ತಮ್ಮ ಸಾಹಿತ್ಯ ವಿಮರ್ಶೆಯ ಆಲೋಚನಾ ಕ್ರಮದ ಜೊತೆಗೆ ಸೇರಿಸಿಕೊಂಡದ್ದು. ಜನಪದ ಮಹಾಕಾವ್ಯಗಳ ದೃಷ್ಟಿಯಿಂದ ಜಾಗತಿಕ ಮತ್ತು ಭಾರತೀಯ ನೆಲೆಯಲ್ಲಿ ಕರ್ನಾಟಕ ಮೊದಲನೆಯ ಸ್ಥಾನದಲ್ಲಿ ಇದೆ. ಜನಪದ ಮಹಾಕಾವ್ಯಗಳನ್ನು ಕುರಿತು ಅನೇಕ ಅಂತಾರಾಷ್ಟ್ರೀಯ ಸಮ್ಮೇಳನ, ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸಿ ಗ್ರಂಥಗಳನ್ನು ಓದಿ ಕಳೆದ ಎರಡು ವರ್ಷಗಳಿಂದ ಮೌಖಿಕ ಪರಂಪರೆ ಜನಪದ ಮಹಾಕಾವ್ಯವನ್ನು ಜರ್ಮನಿಯಲ್ಲಿ ಪಾಠ ಮಾಡಿದ ಅನುಭವದಿಂದ ಈ ಮಾತು ಹೇಳುತ್ತಿದ್ದೇನೆ. ಅದು ಅದು ಅದಕ್ಕೆ ಹೇಳಿ ಬರೀತಾ ಇರೋದು. ಕನ್ನಡದಲ್ಲಿ ಸಂಗ್ರಹವಾಗಿ ಪ್ರಕಟ ಆಗಿರುವಷ್ಟು ಸಂಖ್ಯೆಯ ನಂಗೆ ಗೊತ್ತಿರೋದು ಎರಡು ಹೆಸರು ಹೇಳಿದೆ. ಜನಪದ ಮಹಾಕಾವ್ಯಗಳು ಜಗತ್ತಿನ ಬೇರೆ ಯಾವ ಭಾಷೆಯಲ್ಲೂ ಆಗಿಲ್ಲ. ಆದರೆ ಇದು ಹೊರ ಜಗತ್ತಿಗೆ ಗೊತ್ತೇ ಇಲ್ಲ. ಯಾಕೆಂದರೆ ಇವು ಇಂಗ್ಲೀಷ್ ಸಹಿತ ಬೇರೆ ಭಾಷೆಗಳಿಗೆ ಅನುವಾದ ಆಗಿಲ್ಲ. ಸಿ ಎನ್ ಆರ್ ಅವರು ಮಾಡಿದ ಮಲೆ ಮಹದೇಶ್ವರ ಕನ್ನಡ ಜನಪದ ಮಹಾಕಾವ್ಯದ ಇಂಗ್ಲೀಷ್ ಅನುವಾದ ಒಂದೇ ಈವರೆಗೆ ಪೂರ್ಣವಾಗಿ ಕನ್ನಡ ಜನಪದ ಮಹಾಕಾವ್ಯಗಳಿಗೆ ಮಹಾಕಾವ್ಯಗಳಲ್ಲಿ ಇಂಗ್ಲೀಷಿಗೆ ಭಾಷಾಂತರ ಆದದ್ದು. ಅದನ್ನು ಸಾಹಿತ್ಯ ಅಕಾಡೆಮಿ, ದೆಹಲಿ ಸಾಹಿತ್ಯ ಅಕಾಡೆಮಿ ಮಾಡಿದೆ ಎರಡು ಸಾವಿರದ ಒಂದು. ಇದೊಂದು ಗುರುತು ಮಾಡ್ಕೋಬೋದು. ಮಲೆ ಮಹದೇಶ್ವರ ಅದೇ ಈಗ ತಾನೇ ಓದಿದ್ದೆ ಅದೇ ಅಂತ ಕಾಣುತ್ತೆ. ತುಳುವಿನ ಸಿರಿ ಜನಪದ ಮಹಾಕಾವ್ಯ ಇಂಗ್ಲೀಷಿಗೆ ಅನುವಾದ ಆಗಿದೆ. ಲೌರಿ ಹಾಂಕೋ, ಅನೆಲಿ ಹಾಂಕೋ, ವಿವೇಕ್ ರೈ, ಚಿನ್ನಪ್ಪಗೌಡ ಇಷ್ಟು ಜನ ಸೇರಿ ಮಾಡಿರೋದಂತೆ. ಫಿನ್ಲ್ಯಾಂಡಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಇನ್ನೊಂದು ಸಿಕ್ತು, ಮೂರನೇ ಸಿಕ್ತು ತುಳುವಿನ ಸಿರಿ. ಈಗಾಗಲೇ ಎರಡು ಸಿಕ್ಕಿದೆ. ಇಸ್ವಿ ರಾಮಚಂದ್ರನವರ ಹೊಸ ಮಡಿಯ ಮೇಲೆ ಚದುರಂಗ ಎರಡು ಸಾವಿರದ ಏಳು ಅಂತ ಇದೆ. ಎಲ್ಲೋ ಇಲ್ಲಿಗೆಲ್ಲೋ ಬೇರೆ ಏನೋ ಓದಿದೆ ಅಲ್ವೇ, ಎರಡು ಸಾವಿರದ ಹನ್ನೊಂದು ಅಂತ ಓದ್ದಾಗಿದೆ. ಜಗತ್ತಿನ ಮಹತ್ವದ ಇಪ್ಪತ್ತೈದು ಮೌಖಿಕ ಮಹಾಕಾವ್ಯಗಳ ಅಧ್ಯಯನ. ನಾನು ಕನ್ನಡ ವಿಶ್ವವಿದ್ಯಾಲಯದ ಹಂಪಿಯಲ್ಲಿ ಇದ್ದಾಗ ನನ್ನ ಕೋರಿಕೆಗೆ ಸ್ಪಂದಿಸಿದ ರಾಮಚಂದ್ರನವರು ಪದ್ಮಾ ರಾಮಚಂದ್ರ ಶರ್ಮರ ಜೊತೆಗೆ ಕನ್ನಡದ ಮೌಖಿಕ ಮಹಾಕಾವ್ಯಗಳ ಆಯ್ದ ಭಾಗಗಳನ್ನು, ಪೂರ್ತಿ ಆಗಲ್ಲ ಅಷ್ಟೇ, ಇಡೀ ರಾತ್ರಿ ಓದ್ತಾರೆ, ಹನ್ನೆರಡು ಗಂಟೆ ಓದೋದನ್ನು ಹೇಗೆ ತಾನೇ ಮಾಡೋಕ್ಕಾಗತ್ತೆ, ಆಯ್ದ ಭಾಗಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಸ್ಟ್ರಿಂಗ್ಸ್ ಆ್ಯಂಡ್ ಸಿಂಬಲ್ಸ್ ಹಾಂ ಇದು ಸಿಕ್ತು ನೋಡಿ. ಪ್ರಸಾರಾಂಗ ಕನ್ನಡ ವಿಶ್ವವಿದ್ಯಾನಿಲಯ ಪ್ರಕಟಿಸಿದೆ ಎರಡು ಸಾವಿರದ ಏಳು. ಅದು ಎರಡು ಸಾವಿರದ ಹನ್ನೊಂದು ಇರಬೇಕು ಮೇಲೆ ಹೇಳಿದ್ದು, ಇದು ಎರಡು ಸಾವಿರದ ಏಳು. ಸಿ ಎನ್ ಆರ್ ಮತ್ತೆ ಅವರ ಆಖ್ಯಾನ ವ್ಯಾಖ್ಯಾನಕ್ಕೆ ಮುನ್ನುಡಿ ಬರೆಯಲು ಕೋರಿದಾಗ ನನಗೆ ಸಂಕೋಚ ಆಯಿತು. ಸರಿಯಾಗಿ ಮೂವತ್ತು ವರ್ಷಗಳ ಕಾಲ ಅವರ ನಿಕಟ ಸ್ನೇಹ ಇದ್ದೂ ಅವರ ರೀತಿಯ ಬರವಣಿಗೆ, ಅನುವಾದದಂತಹ ಕೆಲಸಗಳನ್ನು ಮಾಡಲಾಗಲಿಲ್ಲ ಎನ್ನುವ ಸಂತಾಪ ಮತ್ತು ಸಂಕೋಚ ನನ್ನದು. ಸಂಸ್ಥೆಗಳನ್ನು ಕಟ್ಟುವುದು, ಸರಿ ಮಾಡುವುದು, ನಿರ್ವಹಿಸುವುದು ಇಂತಹ ಆಡಳಿತ ನಿರ್ವಹಣೆಯ ಜಂಜಡದಿಂದಾಗಿ ಶೈಕ್ಷಣಿಕ ಶೈಕ್ಷಣಿಕವಾಗಿ ಬರವಣಿಗೆ ಮಾಡಲಾಗದ ಹರಕೆಯ ಭಾವ ನನ್ನನ್ನು ಕಾಡುತ್ತಿತ್ತು. ಆದರೆ ಸಿ ಎನ್ ಆರ್ ಒಡನಾಟ ದೊರಕಿಸಿಕೊಟ್ಟ ಬೌದ್ಧಿಕ ಲಾಭದ ಬಡ್ಡಿ ಅದು ವೃದ್ಧಿ ಎನ್ನುವುದರ ತದ್ಭವ ಅಂತೆ ಬಡ್ಡಿ ಅನ್ನೋದು. ಬಡ್ಡಿ ಅಂದರೆ ಗೊತ್ತಲ್ಲ ಅದು. ಅದನ್ನು ತೀರಿಸುವುದಕ್ಕಾಗಿ ಈ ಗ್ರಂಥಕ್ಕೆ ಮುನ್ನುಡಿಯ ಹೆಸರಿನಲ್ಲಿ ಕೆಲವು ಮಾತುಗಳನ್ನು ಬರಹದ ರೂಪದಲ್ಲಿ ಕೊಟ್ಟೆ. ಅಲ್ಲಿನ ಕೆಲವು ಅಭಿಪ್ರಾಯಗಳನ್ನು ಮಾತ್ರ ಆರಿಸಿಕೊಂಡು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಆಖ್ಯಾನ ಮತ್ತು ವ್ಯಾಖ್ಯಾನ ಎನ್ನುವ ಪರಿಭಾಷೆಗಳು ಇಲ್ಲಿನ ಲೇಖನಗಳ ಮೂಲಕ ಮತ್ತೆ ಮತ್ತೆ ಮರು ನಿರ್ವಚನಗಳಿಗೆ ಒಳಗಾಗಿವೆ. ಪಾಠವೊಂದು ಸ್ಥಳ, ಕಾಲ, ಧರ್ಮ, ಸಂಸ್ಕೃತಿ ಧೋರಣೆಗಳಿಗೆ ಅನುಸಾರವಾಗಿ ಹೊಂದುವ ಎಲ್ಲ ರೂಪಾಂತರಗಳನ್ನು ಸಮಾನ ಶ್ರದ್ಧೆಯಿಂದ ನೋಡುವ ವ್ಯಾಖ್ಯಾನದ ಕ್ರಮ ಸಿ ಎನ್ ಆರ್ ಅವರ ಬರಹಗಳ ಅನನ್ಯತೆ. ಮೌಖಿಕ ಪರಂಪರೆಯ ವಿಸ್ತಾರವಾದ ಅವರ ಅಧ್ಯಯನವು ರಾಮಾಯಣ ಮಹಾಭಾರತದಂತಹ ಮಹಾಕಾವ್ಯಗಳ ಸಹಿತ ನಮ್ಮ ಪ್ರಾಚೀನ ಕೃತಿಗಳನ್ನು ಕುರಿತ ಈವರೆಗಿನ ಅನೇಕ ಅಪವ್ಯಾಖ್ಯಾನಗಳನ್ನು ಸರಿಪಡಿಸುವ ದಾರಿಯನ್ನು ತುಳಿದಿದೆ. ಮೌಖಿಕ ಪರಂಪರೆಯ ಅಧ್ಯಯನದ ವಿಧಾನಶಾಸ್ತ್ರವನ್ನು ಬಳಸಿಕೊಂಡು ಶಿಷ್ಟ ಮಹಾಕಾವ್ಯ ಮತ್ತು ಸಾಹಿತ್ಯ ಕೃತಿಗಳನ್ನು ನೋಡುವ ಆ ಅಧ್ಯಯನ ವಿಧಾನ ಸಿ ಎನ್ ಆರ್ ಅವರ ವಿಶಿಷ್ಟ ಕೊಡುಗೆ. ಭಗವದ್ಗೀತೆಯನ್ನು ಕುರಿತು ಅನ್ನುವ ಲೇಖನವು ಮುಕ್ತತೆಯ ವ್ಯಾಖ್ಯೆಯನ್ನು ವಿಶಿಷ್ಟವಾಗಿ ಮಾಡುತ್ತದೆ. ಭಗವದ್ಗೀತೆ ಬಗ್ಗೆ ಮಾತಾಡ್ತಾರೆ. ಕೊನೆಯ ಮಾತು ನನಗಿಷ್ಟ ಆಗಲಿಲ್ಲ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಇತ್ತೀಚೆಗೆ ಕರ್ನಾಟಕದಲ್ಲಿ ಶಾಲೆಗಳಲ್ಲಿ ಭಗವದ್ಗೀತೆಯನ್ನು ಕಲಿಸುವ ಪ್ರಸ್ತಾವಕ್ಕೆ ಸಂಬಂಧಿಸಿದಂತೆ ನಡೆದ ಚರ್ಚೆಗಳ ಹಿನ್ನೆಲೆಯಲ್ಲಿ ಈ ಬರಹ ಎಲ್ಲ ಪಂಥದವರಿಗೂ ನಿಜವಾದ ಗೀತೋಪದೇಶವನ್ನು ಮಾಡುತ್ತದೆ. ಸ್ವಾಮಿ ಅಗೇಹಾನಂದ ಭಾರತಿಯವರ ವ್ಯಾಖ್ಯಾನವನ್ನು ಪ್ರಧಾನವಾಗಿ ಇಟ್ಟುಕೊಂಡು ಶಂಕರ, ರಾಮಾನುಜ, ಮಧ್ವರ ವ್ಯಾಖ್ಯಾನಗಳು ಅವರವರ ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ದ್ವೈತ ಸಿದ್ಧಾಂತಗಳ ಸಿದ್ಧಾಂತಗಳ ಆಖ್ಯಾನಗಳಾಗಿ ರೂಪುಗೊಂಡ ಬಗೆಗಳ ವಿಶ್ಲೇಷಣೆ ಅದ್ಭುತವಾಗಿದೆ. ಆಧುನಿಕ ಕಾಲದಲ್ಲಿ ತಿಲಕ್, ಬಾಲಗಂಗಾಧರ ತಿಲಕ್, ಗಾಂಧಿ, ಅರವಿಂದರು ಭಗವದ್ಗೀತೆಯನ್ನು ತಮ್ಮ ತಾತ್ವಿಕ ಮತ್ತು ಸಾಮಾಜಿಕ ಉದ್ದೇಶಗಳಿಗೆ ಪ್ರೇರಣೆಯಾಗಿ ಪಡೆದದ್ದು ಮತ್ತು ಬಳಸಿದ್ದು. ಈ ವಿಶ್ಲೇಷಣೆಯ ತಿಳುವಳಿಕೆ ಬಹಳ ಮುಖ್ಯ. ಸಿ ಎನ್ ಆರ್ ಲೇಖನದ ಕೊನೆಯಲ್ಲಿ ಕೇಳುವ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತವೆ. ಇದೇ ಇದನ್ನೇ ನಾನು ಹೇಳಬೇಕು ಅಂದ್ಕೊಂಡಿದ್ದು. ನನಗೂ ಓದಿದಾಗ ಒಂಥರ ಆಯಿತು. ತುಂಬ ಮೊದಲು ಇದನ್ನು ಓದಿದರೆ ನನಗೆ ಏನು ಅನ್ನಿಸ್ತಿತ್ತೋ ನನಗೆ ಗೊತ್ತಿಲ್ಲ. ದುರ್ಬಲ ಕೃತಿಯನ್ನು ಕೂಡ ಸಮರ್ಥಿಸುವ ವ್ಯಾಖ್ಯಾನಗಳು ಇದ್ದಾಗ ಏನು ಮಾಡಬೇಕು ಅಂತ ಕೇಳ್ತಾರಂತೆ. ಅಂದರೆ ಭಗವದ್ಗೀತೆ ತುಂಬ ದುರ್ಬಲ ಕೃತಿ, ಅದನ್ನೂ ಸಮರ್ಥಿಸುವ ಮೂರು ಮೂರು ವ್ಯಾಖ್ಯಾನಗಳಿದ್ದಾಗ ನಾನು ಇನ್ನೇನಪ್ಪ ಮಾಡಲಿ ಅಂತಾರೆ. ಇಂತಹ ಸಿದ್ಧಾಂತಗಳ ಬಳಕೆ ಮತ್ತು ದುರ್ಬಳಕೆಗಳ ಬಗ್ಗೆ ಕೂಡ ಚರ್ಚೆ ಮಾಡಬಹುದು. ಹಾಗಾದರೆ ಯಾಕೆ ಭಗವದ್ಗೀತೆ ಬಗ್ಗೆ ಇಷ್ಟೊಂದು ಪುಸ್ತಕ ಬರೀತಾರೆ, ಇದರಲ್ಲಿ ಏನಾದ್ರು ದುರ್ಬಳಕೆ ಇದೆಯಾ ಅಂತಲೂ ಯೋಚನೆ ಮಾಡಬಹುದು ಅಂತ. ಸಿ ಎನ್ ರಾಮಚಂದ್ರನ್ ಅವ್ರಿಗೆ ಭಗವದ್ಗೀತೆ ನಮ್ಮ ಪ್ರಾಣೇ ಅರ್ಥ ಆಗಲ್ಲ. ಎರಡು ಅಧ್ಯಾಯ ಅರ್ಥ ಮಾಡ್ಕೊಳ್ಳೋಕ್ಕೆ ನನಗಿಷ್ಟು ವರ್ಷ ಬೇಕಾಯಿತು. ಎರಡು ಅಧ್ಯಾಯ, ಮದ್ ಒಂದು ಎರಡು, ಮೂರನೇದನ್ನು ಓದೋ ಧೈರ್ಯ ಇಲ್ಲ ನನಗೆ, ಏಕಾಗ್ರತೆ ಇಲ್ಲ ನನಗೆ. ಅಂತಹ ಮಹಾಗ್ರಂಥವನ್ನು ಅದಕ್ಕೆ ಜೀವಮಾನ ಪೂರ್ತಿ ತೆಗಿಬೇಕು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ. ಇವರು ಇಂಗ್ಲೀಷ್ ಪುಸ್ತಕ ಓದಿದಾಗ ಟುಸ್ ಪುಸ್ ಅಂತ ಒಂದು ಸಲ ಹೀಗಂದು ಹೀಗಂದು ಹೀಗಂದ್ಬಿಟ್ಟು ಮಾತಾಡ್ಬಿಟ್ರೆ ಅಲ್ವಾ, ಅಂತ ನನಗೆ ವೈಯಕ್ತಿಕವಾಗಿ ನನಗೆ ಅನಿಸುತ್ತೆ. ಅದನ್ನು ಹೇಳೋದಕ್ಕೆ ನನಗೇನು ಸಂಕೋಚ ಇಲ್ಲ, ನಾನು ಹೇಳೋದು ತಪ್ಪು ಅಂತ ಕೂಡ ನನಗೇನು ಅನ್ನಿಸ್ತಾ ಇಲ್ಲ. ಭಕ್ತಿ ಚಳುವಳಿ ಮತ್ತು ಭಕ್ತಿ ಸಾಹಿತ್ಯವನ್ನು ಪ್ರತಿರೋಧ ಮತ್ತು ಅನುಸಂಧಾನಗಳ ನೆಲೆಯಲ್ಲಿ ನೋಡುವ ಚರ್ಚೆ ಈ ಗ್ರಂಥದ ಒಟ್ಟು ಧೋರಣೆಯನ್ನು ಸೂಚಿಸುವ ಲೇಖನ. ಇದೊಂದು ಪುಸ್ತಕ, ಭಕ್ತಿ ಚಳುವಳಿ ಮತ್ತು ಭಕ್ತಿ ಸಾಹಿತ್ಯ ಅಂತ ನೆಲೆಯಲ್ಲಿ ನೋಡುವ ಚರ್ಚೆ ಈ ಗ್ರಂಥದ ಒಟ್ಟು ಧೋರಣೆಯನ್ನು ಸೂಚಿಸುವ ಲೇಖನ. ಇನ್ವರ್ಟೆಡ್ ಕಾಮ ಹಾಕ್ಬಿಟ್ಟಿದ್ದಾರೆ. ಭಗವದ್ಗೀತೆ ಬಗ್ಗೆನೇ ಮಾತಾಡ್ತಾ ಇರೋದು. ಭಕ್ತಿ ಚಳುವಳಿ ಮತ್ತು ಭಕ್ತಿ ಸಾಹಿತ್ಯವನ್ನು ಪ್ರತಿರೋಧ ಮತ್ತು ಅನುಸಂಧಾನ, ವಿರೋಧ ಮಾಡಿಬಿಟ್ಟು ಆಮೇಲೆ ಒಪ್ಕೊಂಡ್ಬಿಡೋದು, ಅನುಸಂಧಾನ ಅಂದರೆ ಒಪ್ಕೊಳ್ಳೋದು ಅಂತ. ಹಾಗಾಗಿ ಪ್ರಾದೇಶಿಕ, ಭಾಷಿಕ ಮತ್ತು ಸಾಮಾಜಿಕ ನೆಲೆಗಳಲ್ಲಿ ಭಾರತದ ಭಕ್ತಿ ಚಳುವಳಿಗಳನ್ನು ಇಲ್ಲಿ ಪರಿಚಯಿಸಲಾಗಿದೆ. ಸಾಮಾನ್ಯ ಹಾಗಾದ್ರೆ ಇದು ಬೇರೆ ಪುಸ್ತಕ, ಅದೇ ನಮಗೆ ಕನ್ಫ್ಯೂಸ್ ಆಗಾಗಿದೆ. ಎಲ್ಲೆಲ್ಲೋ ಇನ್ವರ್ಟೆಡ್ ಕಾಮ ಹಾಕಿದ್ರೆ ನಾನೇನು ಮಾಡಲಿ ಅಲ್ವಾ. ಇದು ಈ ಪುಸ್ತಕದ ಬಗ್ಗೆ ಅದೇ ಹೇಳಿದ್ನಲ್ಲ, ಭಕ್ತಿ ಚಳುವಳಿ ಪುಸ್ತಕ. ಸಾಮಾನ್ಯವಾಗಿ ಭಕ್ತಿ ಸಾಹಿತ್ಯವನ್ನು ಇಡೀ ಭಾರತಕ್ಕೆ ಅನ್ವಯಿಸುವಂತೆ ಗೋಲಾಕಾರದಲ್ಲಿ ನೋಡುವ ಕ್ರಮಗಳೇ ನಮ್ಮಲ್ಲಿ ಅಧಿಕವಾಗಿವೆ. ಹೌದು, ಕರೆಕ್ಟು. ಹಿಂದೆ ಆಗಿತ್ತಲ್ಲ ಆರ್ಯಾವರ್ತ ಅಂತ ಎಷ್ಟು ದೊಡ್ಡ ಭಾಗ ಗೊತ್ತಾ, ಇರಾಕು, ಇರಾನು, ಅಫ್ಘಾನಿಸ್ತಾನು, ಈ ಕಡೆ ಅದೇನು ಬಾಂಗ್ಲಾದೇಶ ಅಂತ ಕರಿತೀವಲ್ಲ ಅದು, ಆಮೇಲೆ ಬರ್ಮಾ ಅಂತೀವಲ್ಲ ಅದು, ಈಶಾನ್ಯ ಭಾರತ ಅಲ್ದೆಲೇ, ಆಮೇಲೆ ಇನ್ನು ಮೇಲಕ್ಕೆ ನೇಪಾಳ, ಭೂತಾನ ಎಲ್ಲ ಸೇರಿ ಆರ್ಯಾವರ್ತ. ಎಲ್ಲಕ್ಕೂ ಪ್ರಧಾನ ಭಾಷೆ ಸಂಸ್ಕೃತ. ಅವರವರ ಆಡು ಭಾಷೆಗಳು ಏನಾರು ಇದ್ಕೊಳ್ಳಿ, ಕನ್ನಡನೂ ಆಡು ಭಾಷೆನೇ ಆ ಆ ಹಂತದಲ್ಲಿ. ಆದ್ದರಿಂದನೇ ಗೋಲಾಕಾರ ಅಂದರೆ ಹೌದು, ಅದು ಹಾಗಾಗತ್ತೆ. ಅದು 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 ಹೆರಿ ಹಿರಿಮೆ, ಅದು ಅದನ್ನು ಹೆಮ್ಮೆ ಅನ್ಕೋಬೇಕು. ಇವ್ರಿಗೆಲ್ಲ ಏನಾಗುತ್ತೆ ಗೊತ್ತಾ, ಬಿಡಿಸಿ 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 ನೋಡೋ ಅಭ್ಯಾಸ. ಕಿತ್ತಳೆ ಹಣ್ಣು ಬಿಡಿಸ್ತಾರಲ್ಲ ಒಂದೊಂದೇ ತೊಳೆ, ಆ ತೊಳೆನೂ ಮತ್ತೆ ಬಿಡಿಸ್ತಾರೆ ಈಗ ಬೀಜ ತೆಗೆಯೋದಕ್ಕೆ ಅಂತ ಕೆಲಸ ಮಾಡ್ತಾರೆ ಇವರು. ಹಾಗೆ ಮಾಡಬಾರ್ದು, ಇಡೀ ನೋಡೋ ನೋಡೋದಕ್ಕೆ ತಿನ್ನೋದಕ್ಕೆ ಬಿಡಿಸ್ಬೇಕು ಸರಿ, ನೋಡೋದಕ್ಕೆ ಅಂತ ನಾನು ಹೇಳಿ ನನಗನ್ಸುತ್ತೆ ಹಾಗಂತ ಇವ್ರು ಹೀಗೆ ಮಾಡುವಾಗ. ಮರಾಠಿ, ತಮಿಳು, ಹಿಂದಿ, ಇಸ್ಲಾಂ, ಸಿಖ್, ಸೂಫಿ, ವೈಷ್ಣವ, ಶೈವ, ಕರ್ನಾಟಕದಲ್ಲಿ ಶರಣ ಮತ್ತು ದಾಸ ಇವೆಲ್ಲವೂ ಅವುಗಳ ತತ್ವ, ಸಂರಚನೆ, ಭಕ್ತರ ಅಪೇಕ್ಷೆ ಇಂತಹ ಅನೇಕ ಪರಿಮಾಣಗಳ ಮೂಲಕ ಭಕ್ತಿ ಸಾಹಿತ್ಯವು ರೂಪುತಾಳುತ್ತದೆ. ಆಧ್ಯಾತ್ಮಿಕ ನೆಲೆಯ ಭಕ್ತಿ ಚಳುವಳಿಗಳು ಜನಸಾಮಾನ್ಯರನ್ನು ಒಳಗೊಂಡ ಸಾಮಾಜಿಕ ಚಳುವಳಿಗಳಿಗೆ ತಳಹದಿ ಆದುವು ಎನ್ನುವ ಚಿಂತನೆಯನ್ನು ಧನಾತ್ಮಕವಾಗಿ ಪರಿಶೀಲಿಸಬಹುದು. ಇವರು ವಿವೇಕರ ಹೇಳ್ತಾರೆ, ಧನಾತ್ಮಕವಾಗಿ ನೋಡಿ, ಪಾಸಿಟಿವ್ ಆಗಿ ನೋಡಿ ಅರ್ಥ ಆಗುತ್ತೆ ಅಂತಾರೆ. ಮತೀಯವಾದಕ್ಕೆ ಭಕ್ತಿ ಪಂಥ ಪ್ರತಿರೋಧವೇ, ಹಾಗಾದರೆ ಎರಡು ವಿರೋಧವೇ ಇಂಥ ಯೋಚಿಸಬೇಕಾದ, ಇದು ಯೋಚಿಸಬೇಕಾದ ವಿಷಯ. ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ನೋಡಿ ಇವರಿಗೆ. ಮಹಾಭಾರತವನ್ನು ಕುರಿತು ವಿಸ್ತಾರವಾದ ಓದು ತೌಲನಿಕ ಪ್ರಭೇದ ವ್ಯಾಖ್ಯಾನವಾಗಿ ಈ ಕುರಿತ ಅನೇಕ ನಿಲುವುಗಳನ್ನು ಮರುಪರಿಶೀಲಿಸುವ ಕೆಲಸವನ್ನು ಮಾಡಿದೆ. ಏನು ಹಾಗಾದ್ರೆ ಇದೊಂದು ಪುಸ್ತಕನ ಇನ್ವರ್ಟೆಡ್ ಕಮ ಶುರುವಾಗಿದೆ, ಆದರೆ ಎಂಡೇ ಆಗಿಲ್ಲ. ಹಾಗಂದ್ರೆ ಪುಸ್ತಕ ಅಂತ ನಾನು ಹೇಗೆ ತಿಳ್ಕೊಳ್ಳಿ ಅಲ್ವಾ? ಇಷ್ಟವರೆಗೂ ಓದಿದ್ರಲ್ಲಿ ಈ ಥರ ಏನು ಬರಲಿಲ್ಲ. ಆದ್ದರಿಂದ ಮಹಾಭಾರತವನ್ನೇ ಕುರಿತು ವಿಸ್ತಾರವಾದ ಓದಿಟ್ಕೊಂಡು ಅವರು ಭಗವದ್ಗೀತೆ ಬಗ್ಗೆ ಬರೀತಿದ್ದಾರೆ ಅಂತ ಥರ ಇಟ್ಕೊಂಡು. ಭಿನ್ನ ಪರಂಪರೆಗಳ ರಾಮಾಯಣ ಮಹಾಭಾರತಗಳ ತೌಲನಿಕ ಚರ್ಚೆ ಜಾನಪದ ಸಮಾಜದೊಳಗಿನ ಅವುಗಳ ಹರಿಯುವಿಕೆಯನ್ನು ಗುರುತಿಸುತ್ತದೆ. ಇಲ್ಲಿ ಪ್ರೇರಣೆ ಪ್ರಭಾವಗಳಿಗಿಂತ ಅಳವಡಿಕೆಗಳ ಸಾಧ್ಯತೆಗಳು ಹೆಚ್ಚು ಪ್ರಸ್ತುತವಾಗುತ್ತವೆ. ಈವರೆಗಿನ ಮಹಾಕಾವ್ಯ ಚರ್ಚೆಯ ಜೊತೆಗೆಯೇ ವಾಲ್ಮೀಕಿ ರಾಮಾಯಣ ಮೊದಲ ನಾಲ್ಕು ಸರ್ಗಗಳು ಲೇಖನವನ್ನು ಗಮನಿಸಬಹುದು. ಇದು ಇನ್ವರ್ಟೆಡ್ ಕಾಮ ಇದೆ, ಅದರಿಂದ ಇವರದ್ದು ಪುಸ್ತಕ ಅದೇ ಮೌಖಿಕ ಮಹಾಕಾವ್ಯಗಳ ಚರ್ಚೆ ಇದೆಯಲ್ಲ, ಅದ್ರ ಜೊತೆಗೆ ವಾಲ್ಮೀಕಿ ರಾಮಾಯಣ ಮೊದಲ ನಾಲ್ಕು ಸರ್ಗಗಳು ಅಂತ ಒಂದು ಲೇಖನ ಇದೆಯಂತೆ ಇವರದ್ದು. ಆ ಲೇಖನವನ್ನು ಗಮನಿಸಬಹುದು. ಮೌಖಿಕ ಮಹಾಕಾವ್ಯಗಳ ಹೊಸ ಶೋಧಗಳ ಹಿನ್ನೆಲೆಯಲ್ಲಿ ಶಿಷ್ಟ ಮಹಾಕಾವ್ಯ ಎನ್ನುವ ವಾಲ್ಮೀಕಿ ರಾಮಾಯಣದ ಮೊದಲ ನಾಲ್ಕು ಸರ್ಗಗಳ ಪ್ರವೇಶವನ್ನು ವಿವರಿಸಲಾಗಿದೆ. ಕನ್ನಡ ಸಾಹಿತ್ಯದ ಇತ್ತೀಚಿನ ಒಲವುಗಳು ಅಂತನ್ನೋ ಪುಸ್ತಕದಲ್ಲಿ ಮಾದರಿಗಳ ಪಲ್ಲಟ, ಇದಿಷ್ಟು ಪುಸ್ತಕದ ಹೆಸರು, ಕನ್ನಡ ಸಾಹಿತ್ಯದ ಇತ್ತೀಚಿನ ಒದ ಒಲವುಗಳು ಮಾದರಿಗಳ ಪಲ್ಲಟ. ಇದು ಪ್ರಸ್ತುತ ಚಲಾವಣೆಯಲ್ಲಿರುವ ಬೀಸುವ ಹೇಳಿಕೆಗಳನ್ನು ಸಕಾರಣವಾಗಿ ನಿರಾಕರಿಸುತ್ತಲೇ ಈಗಿನ ಕಾಲದ ಸಾಹಿತ್ಯ ಒಂದು ಪ್ರವೃತ್ತಿ, ಒಂದು ಚಳುವಳಿ, ಒಂದು ಮಾದರಿ ಎಂಬ ಘಟ್ಟವನ್ನು ಮೀರಿ ಸಂಕೀರ್ಣ ಆಗಿರುವ ವಿನ್ಯಾಸಗಳನ್ನು ಚರ್ಚಿಸುತ್ತದೆ. ಮಹಾಕಾವ್ಯಗಳು ಮತ್ತು ಬ್ಲಾಗ್ ಬರಹಗಳು, ಕವನಗಳು ಮತ್ತು ಕತೆ ಕಾದಂಬರಿಗಳು, ನಾಟಕಗಳು ಮತ್ತು ವಿಮರ್ಶೆಗಳು, ಹೀಗೆ ಪ್ರಭೇದಗಳ ಒಳಗೆಯೇ ಹೊಸ ಮಾದರಿಗಳ ರೂಪುಗೊಳ್ಳುವಿಕೆ ಮತ್ತು ಹೊಸ ಪ್ರಭೇದಗಳ ನಿರ್ಮಾಣ, ಇವು ಹೊಸ ಸಮಾಜದ ಶೋಧಕ್ಕಾಗಿ ತುಳಿಯುವ ಪ್ರಕ್ರಿಯೆಯ ಸಂಕತನವು ಕನ್ನಡದ ಉದಾಹರಣೆಗಳ ಮೂಲಕ ವಿವರಿತವಾಗಿವೆ. ವೇದಿಕೆಗಳ ಸಾಮಾನ್ಯೀಕೃತ ಉದ್ಘೋಷಗಳ ನಡುವೆ ಇಂತಹ ಸೂಕ್ಷ್ಮ ಸತ್ಯಗಳನ್ನು ಹೇಳುವ ಬರಹಗಳು ನಮಗೆ ಇನ್ನಷ್ಟು ಬೇಕಾಗಿವೆ ಅಂತ ಬಿ ಇವರು ಬರೀತಾ ಇದ್ದಾರೆ. ಸಿ ಎನ್ ಆರ್ ಅವರ ಈ ಸಂಕಲನದ ಒಂದು ಲೇಖನ, ಸಂಕಲನದ ಬೇರೆ ಬೇರೆ ಲೇಖನಗಳು, ಪ್ರಯಾಣ ಗುರಿ ತಲುಪುವುದಲ್ಲ, ಈ ಮಾತು ಇಂತಹ ಒಳ್ಳೆಯ ವಿಮರ್ಶೆಯ ಬರಹಗಳಿಗೂ ಅನ್ವಯವಾಗುತ್ತದೆ. ಪ್ರಯಾಣ ಮಾಡಬೇಕಷ್ಟೆ, ದಾರಿಲಿ ಎಂಜಾಯ್ ಮಾಡಿ, ಗುರಿ ತಲುಪಿದ ಮೇಲೆ ಏನಿದೆ, ನಮ್ಮಲ್ಲಿ ನಡೆಯೋಕ್ಕೆ ಜಾಗನೇ ಇಲ್ವಲ್ಲ, ಬೆಟ್ಟದ ತುದಿಗೆ ಹೋಗ್ಬಿಡ್ತೀವಿ. ಅದರಿಂದ ಇಲ್ಲಿ ಈ ಪ್ರಯಾಣನೇ ಮಾಡ್ತಾಯಿರಿ ಅನ್ನೋ ಥರ, ಪ್ರಯಾಣನ ಎಂಜಾಯ್ ಮಾಡಿ ಅನ್ನೋ ಥರ. ಇಂತಹ ಪ್ರಯಾಣ ಯಾವ ಮಾದರಿಯದ್ದು ಎನ್ನುವ ಪ್ರಶ್ನೆಯನ್ನು ನಾವು ಕೇಳಿಕೊಳ್ಳಬಹುದು. ಒಂದು ಕಾಲಕ್ಕೆ ನಮ್ಮ ಪ್ರಯಾಣಿಕರು ಯಾತ್ರಿಕರಾಗಿದ್ದರು. ಹಿಂದೆ ಯಾತ್ರಿಕರು ಅಂತ ಕರೀತಿದ್ದರು. ಯಾತ್ರೆ ಹೋಗ್ತಾರೆ, ಕಾಶಿ ಯಾತ್ರೆ ಹೊರಟಿದ್ದಾರೆ, ಕಾಶಿಗೆ ಹೋಗ್ತಾರೆ, ರಾಮೇಶ್ವರಕ್ಕೆ ಹೋಗ್ತಾರೆ. ಮುಂದೆ ಅವರು ತಿರುಗುಳಿ ಯಾತ್ರಿಕ ಸಂಸ್ಕೃತ ಪದ, ತಿರುಗುಳಿ ಕನ್ನಡ ಪದ, ಬಳಿಕ ಅಲೆಮಾರಿ ಕನ್ನಡ ಪದ ಆಗಿ ಮುಂದೆ ಪ್ರವಾಸಿಗರು ಅಂತ ಅನ್ಸ್ಕೊಂಬಿಟ್ರು. ಮತ್ತು ಆಧುನಿಕ ಕಾಲದಲ್ಲಿ ಅವರೇ ಆಟಗಾರರು ಆಗಿದ್ದಾರೆ, ಆಟ ಆಡ್ತಾ ಇದ್ದಾರೆ ಅವರು ಅಂತ. ಇದು ಸಂಸ್ಕೃತಿಯ ಎಲ್ಲ ಕ್ಷೇತ್ರಗಳಲ್ಲೂ ಆಗುತ್ತಿರುವ ಪಲ್ಲಟ. ಅಂತಹ ಸನ್ನಿವೇಶದಲ್ಲಿ ಯಾತ್ರಿಕನ ಶ್ರದ್ಧೆಯನ್ನು ಕಳೆದುಕೊಂಡರೆ ನಾವು ಏನನ್ನೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಇದು ಆಟ ಹುಡುಗಾಟದ ರಂಗ ಅಲ್ಲ. ಜಾಗತೀಕರಣ ಉದಾರೀಕರಣಗಳ ಆಟದ ಬಯಲಿನಲ್ಲಿ ಸಾಹಿತ್ಯದ ಶ್ರದ್ಧೆಯ ಯಾತ್ರಿಕರಾಗ ಬಯಸುವವರಿಗೆ ಆಖ್ಯಾನ ವ್ಯಾಖ್ಯಾನದಲ್ಲಿ ನಿಜದ ಸೋಪಾನಗಳು ಏರಲು ದೊರೆಯುತ್ತವೆ. ಸ್ವಲ್ಪ ದೀರ್ಘ ಅನ್ನಿಸ್ತು, ಆದರೆ ಕೆಲವು ಪುಸ್ತಕಗಳ ಇಸ್ವಿನಾದರೂ ಇದೆಯಲ್ಲ, ಕೆಲವು ಪುಸ್ತಕಗಳ ಇಸ್ವಿನಾದರೂ ಇದೆಯಲ್ಲ, ಆ ಕಾರಣಕ್ಕಾಗಿ ಇದು ದೀರ್ಘ ಅಂತ ಅನಿಸಿದ್ರೂ ನಾನು ಓದಿದ್ದು ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಇಲ್ಲದ್ರೆ ಎಲ್ಲೂ ಇಸ್ವಿ ಸಿಗೋದೇ ಇಲ್ಲ ಅಲ್ಲೇ. ಇಸ್ವಿ ಸಿಗೋಕ್ಕೆ ಏನು ಮಾಡೋಕ್ಕೆ, ಇವರದೇ ಯಾವ್ದಾರು ಒಂದು ಪುಸ್ತಕ ಹೊಡ್ಕೊಂಡು ಹೊರಡ್ಬೇಕು ನಾವು ಅಷ್ಟೇ. ಮುಂದೆ ಹಿಂದೆ ಯಾರೋ ಇಸ್ವಿ ಹೇಳಿ ಅಂತ ಕೇಳಿದ್ರಲ್ಲ, ಎಷ್ಟೋ ಸಲ ನಾನು ಇಸ್ವಿ ಹೇಳಿರೋ ಹಾಗೆ ನೆನಪು. ಕೆಲವರಂತೂ ಇಸ್ವಿ ಸಮೇತ ಕೊಡ್ತಾರೆ. ಈಗ ನಾವು ನಂಗೆ ಸಿಕ್ಕಿರೋ ಇಸ್ವಿಗಳನ್ನು ನಾನು ಬ ಗೂಗಲ್ಗೆ ನಾನು ಫೀಡ್ ಮಾಡಿಬಿಡ್ತೀನಿ, ಸಿಕ್ಕಿರೋವಂಥದ್ದು ಏನೋ ಅದು ಅದೊಂದು ಒಳ್ಳೆ ಕೆಲಸ ಅಲ್ಲ ಮಾಡೋಣ ಅಂತ. ಇನ್ನು ನನಗೆ ಸಿ ಎನ್ ರಾಮಚಂದ್ರನ್ ವೈಯಕ್ತಿಕವಾಗಿ ಗೊತ್ತಿರೋದ್ರಿಂದ ಇಷ್ಟೊತ್ತು ಓದಿದ ವಿಮರ್ಶೆಯ ಹಿನ್ನೆಲೆಯಲ್ಲಿ ಅವರನ್ನು ನಾನು ಮರುವ್ಯಾಖ್ಯಾನ ಮಾಡಬಹುದು. ಇಷ್ಟು ದಿವಸ ಆರಾಧಿಸ್ತಾ ಇದ್ದೆ, ಇಷ್ಟು ದಿವಸ, ಈಗಲ್ಲ, ಈಗ ಒಂದು ಐದಾರು ವರ್ಷದಿಂದ ಯಾವುದರದ್ದು ಟಚ್ ಇಲ್ಲ ನನಗೆ. ಅದಕ್ಕೆ ಮುಂಚೆ ಅಂದ್ಕೊಳ್ಳಿ ಒಂದು ಸಾಹಿತ್ಯ ಸಮ್ಮೇಳನ, ಅಲ್ಲೇನೋ ಸಮ್ಮೇಳನದ ಗಲಾಟೆ ಆಗ್ತಿದೆ ಅಂತ ಟಿ ವಿಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನಾವು ಹೋಟ್ ಬೆಳಗಾಗಿ ಹೋಟ್ಲಲ್ಲಿ ಉಳಿಸಿದ್ರು. ನಾನು ಇಡ್ಲಿ ವಡೆ ತಿನ್ಕೊಂಬಿಡೋಣ, ಇನ್ನು ಊಟ ಗೀಟಕ್ಕೆ ಎದ್ದೋಗೋದು ಬೇಡ, ಅಲ್ಲಿ ಕೂತ್ಬಿಟ್ರೆ ಆಗೋಯ್ತು, ನಾನು ಊಟ ಅಂತ ಎದ್ದೋಗಲ್ಲ, ಊಟ ಅಂತ ಹೋಗಿ ಕ್ಯೂನಲ್ಲಿ ನಿಂತು ಅಯ್ಯಬ್ಬಾ ಟೈಮ್ ವೇಸ್ಟು, ಮತ್ತು ಸು ನಮ್ಮ ಹೋಗಿರೋ ಉದ್ದೇಶನೇ ವ್ಯರ್ಥ ಅಂತ ನಾನು ಅಂದ್ಕೊಳ್ತೀನಿ. ಸಾಹಿತ್ಯ ಸಮ್ಮೇಳನದ ಊಟದ ಕ್ಯೂ ಗಲಾಟೆ ಅದೆಲ್ಲ ನೋಡಿ, ಮತ್ತು ಟೈಮು ಸುಮಾರು ಹೊತ್ತು ಕ್ಯೂನಲ್ಲಿ ಕಾಯೋದಲ್ವೇ ಅಂತ ಅಂದ್ಕೊಂಡು ಇಡ್ಲಿ ವಡೆ ತಿನ್ಬೋಣ ಅಂತ ಕೂತಿದ್ದು ಹೋಟ್ಲು. ಅವರು ಬಂದು ನನ್ನ ಟೇಬಲ್ ಮೇಲೆ ಕೂತ್ಕೊಂಡ್ರು. ಎಲ್ಲರೂ ಒಂದೇ ಹೋಟ್ಲಲ್ಲೇ ಉಳಿಸಿರ್ತಾರಲ್ಲ ಬೆಂಗಳೂರಿಂದ ಹೋದವ್ರನ್ನೆಲ್ಲ. ಹ್ಞೂ ನಮಸ್ಕಾರ ಸರ್ ಅಂತಂದೆ. ಅವತ್ತು ಈ ನೀಲಿ ಶರ್ಟೇ ಹಾಕಿದ್ರು, ಈಗ ತೋರಿಸಿದ್ನಲ್ಲ ನಾನು, ಅದೇ ನನಗೆ ಆಶ್ಚರ್ಯ ಆಗುತ್ತೆ, ನೆನಪಾಗುತ್ತೆ. ಆಮೇಲೆ ಟಿ ವಿ ಟಿ ವಿ ಹಾಕಿತ್ತು. ಏನು ಏನು ಗಲಾಟೆ ಸಾಹಿತ್ಯ ಸಮ್ಮೇಳನದಲ್ಲಿ, ಅಯ್ಯೋ ಏನೋ ಇರುತ್ತಲ್ಲ ಜಗಳ. ಬಹುಶಃ ಗೌರಿ ಲಂಕೇಶ್ನ ಕರೆದಿದ್ರು ಚಂಪಾ ಮಾತಾಡೋಕ್ಕೆ, ಗೌರಿ ಲಂಕೇಶ್ ಮಾತಾಡಬಾರ್ದು ಅಂತ ಒಂದಷ್ಟು ಜನ, ಇಲ್ಲ ಇಲ್ಲ ಮಾತಾಡದೆ ಮಾತಾಡ್ತಾರೆ, ಮಾತಾಡಿದ್ರೆ ನಾವು ಗಲಾಟೆ ಮಾಡ್ತೀವಿ ಅಂತ. ಆಮೇಲೆ ಗೌರಿ ಲಂಕೇಶ್ಗೆ ಪ್ರಧಾನ ವೇದಿಕೆನಲ್ಲಿ ಅವಕಾಶ ಕೊಡಲಿಲ್ಲ. ಗೌರಿ ಲಂಕೇಶ್ ಬಂದರು ಬೆಂಗಳೂರಿಂದ, ಬೇಗ ಬೇಗ ಪೊಲೀಸು ಕಾರಲ್ಲಿ ಕರ್ಕೊಂಡೋಗಿ ಇನ್ನೊಂದು ಬೇರೆ ಬೇರೆ ವೇದಿಕೆಗಳಿರ್ತವೆ, ಒಂದೇ ಕಡೆ ನಡೆಯಲ್ಲ, ಸಮಾನ ವೇದಿಕೆ ಅಂತ ಹೇಳಿ ಇನ್ನೊಂದು ಒಂದು ದೊಡ್ಡ ಹಾಲ್ ತೊಗೊಂಡಿರ್ತಾರೆ, ಅಲ್ಲೂ ಒಂದಷ್ಟು ಭಾಷಣಗಳು ನಡೀತಿರ್ತವೆ. ಆಸಕ್ತಿ ಇರೋರು ಅಲ್ಲೂ ಹೋಗ್ಬೋದು, ದೊಂಬಿಕೂಟ ಬೇಕಾಗಿರೋರು ಇಲ್ಲಿ ಇರ್ಬೋದು. ದೊಂಬಿಕೂಟ ಅಂತಂದರೆ ಭಾಷಣ ಕೇಳಬೇಕಾದಿಲ್ಲ, ಏನೇನು ಬೇಕಾದ್ರೂ ಮಾಡ್ಕೋತಾ ಇರೋ ಜಾಗ ಇದೊಂದೇ. ಟಿ ವಿನಲ್ಲಿ ನೋಡಿದ್ವಿ, ಅವ್ರಿಗೆ ಫೋನ್ ಬಂತು, ಮನೆಯಿಂದ ಫೋನ್ ಮಾಡಿದ್ದಾರೆ ಅವ್ರಿಗೆ, ಏನೊಂದು ದೊಡ್ಡ ಗಲಾಟೆ ಆಗ್ತಾಯಿದೆ, ನೀವು ಸೇಫ್ ತಾನೇ, ನೀವು ಕ್ಷೇಮ ತಾನೇ ಅಂತಂದ್ಬಿಟ್ಟು. ಅಯ್ಯೋ ನೋಡಿ ಟಿ ವಿನಲ್ಲಿ ತೋರಿಸ್ತಾ ಇರೋದನ್ನ ನೋಡ್ಬಿಟ್ಟು ಮನೆಯಿಂದ ಫೋನ್ ಬಂದಿದೆ ಅಂತಂದಿದ್ದರು. ಹಾಂ ಹೌದಾ, ಸಂತೋಷಪಟ್ಟಿದ್ದೆ. ನನಗೆ ಮನೆಯಲ್ಲಿ ಯಾರೂ ಟಿ ವಿನೂ ನೋಡಲ್ಲ, ನನ್ನ ನನಗೆ ಫೋನು ಬರಲ್ಲ, ಆದ್ದರಿಂದ ನನಗೆ ನಿಶ್ಚಿಂತೆ ಅಂತ ನಾನು ಅಂದಿದ್ದೆ, ತಮಾಷೆ ಮಾಡಿದ್ದೆ. ಆಮೇಲೆ ಇನ್ನೊಂದು ಸಲ ಫೋನ್ ಮಾಡಿಬಿಟ್ಟು, ಯಾರಿಗೂ ಹುಷಾರಿಲ್ಲ, ಯಾರಿಗೆ ಇದು ಮರ್ತ್ಬಿಟ್ಟೆ, ಫೋ ನಾನು ನಾ ಫೋನ್ ಮಾಡಿದ್ನ ಏನೋ ಕೇಳೋಕ್ಕೆ ಏನೋ ಗೊತ್ತಿಲ್ಲ, ಅವರು ಹೇಗಿದ್ದಾರೆ ಅವ್ರ ಆರೋಗ್ಯ ಅಂದರು. Sorry sir, I am very bad at this, ಯಾಕೆಂದರೆ ನಾನು ಯಾರ ಬಗ್ಗೆಯೂ ವಿಚಾರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ನನಗೆ ವಿಚಾರಿಸ್ಕೋಬೇಕು ಅಂತ ಹೊಳೆಯೋದೂ ಇಲ್ಲ ಸರ್ ನನಗೆ ಅಂದಿದ್ದೆ. ಅದು ಪ್ರೀ ಆಕ್ಯುಪೇಷನ್ ಜಾಸ್ತಿ ನಿಮಗೆ, ಅಂದರೆ ಕೆಲಸ ಕೆಲಸ ಬರೆಯೋದು, ಅದು ಬರೆಯೋದು, ಇದು ಬರೆಯೋದು, ಅದು ಓದೋದು, ಇದು ಓದೋದು, ಅಲ್ಲಿ ಭಾಷಣ ಮಾಡೋದು, ಇಲ್ಲಿ ಭಾಷಣ ಮಾಡೋದು, ಆಮೇಲೆ ಕ್ಲಾಸು ಕ್ಲಾಸ್ ತೊಗೊಳ್ಳೋದು, ಒಂದು ಕ್ಲಾಸ್ ತೊಗೊಳ್ಳೋದು ತೊಗೊಳ್ಳೋದು, ಎರಡು ಕ್ಲಾಸ್ ತೊಗೊಳ್ಳೋದು, ಮೂರು ಕ್ಲಾಸ್ ತೊಗೊಳ್ಳೋದು, ಇದೆಲ್ಲ ಹುಚ್ಚುಚ್ಚ ಮಾಡ್ತಿದ್ದೆ ನಾನು. ಹುಚ್ಚುಚ್ಚೋ ನಿಜವೋ ಏನು ಕತೆಯೋ ಯಾರಿಗೆ ಗೊತ್ತು. ಹಾಗಾಗಿ ಆಮೇಲೆ ಅದರಿಂದ ಹಾಗಂದಿದ್ರು. ಇದಿಷ್ಟು ನನಗೆ ವೈಯಕ್ತಿಕವಾಗಿ. ಕಮಲಾ ಹಂಪನ ಅವ್ರದ್ದು ಒಂದು ಪುಸ್ತಕ ಬದವಣ ನೀರು ಮೊದಲನೇದು ಸಮಗ್ರ ಬಿಡುಗಡೆಗೆ ಇವ್ರನ್ನ ಕರೆದಿದ್ದಾರೆ ಭಾಷಣ ಮಾಡೋಕ್ಕೆ. ಆಮೇಲೆ ಮೇಡಮು ಫಸ್ಟು ಮಾತಾಡ್ತಾ ಸ್ವಾಗತ ಭಾಷಣದಲ್ಲೋ ಏನೋ, ಜೈನರ ಜೈನ ಸಾಹ ಸಾಹಿತ್ಯ ಪರಂಪರೆಯಲ್ಲಿ ಮಹಿಳೆಗೆ ತುಂಬ ಗೌರವದ ಸ್ಥಾನ ಇದೆ ಅಂತ ಅಂದ್ಬಿಟ್ರು. ಅವರು ಅತ್ತಿಮಬ್ಬೆನೇ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು ಅಂತ ಕಾಣುತ್ತೆ. ಅತ್ತಿಮಬ್ಬೆ ಬಗ್ಗೆ ಇಪ್ಪತ್ತ್ಮೂರು ಶಾಸನಗಳನ್ನು ಕಂಡಿಡ್ದವ್ರು ಕಮಲಾ ಹಂಪನ. ಆಮೇಲೆ ಇವ್ರು ಭಾಷಣ ಮಾಡೋ ಟೈಮ್ ಬಂತಲ್ಲ ಸಿ ಎನ್ ರಾಮಚಂದ್ರನ್, ಅವಾಗ ಜೈನ ಧರ್ಮ ಇರಲಿ, ಪ್ರಪಂಚದ ಯಾವ ಧರ್ಮದಲ್ಲೂ ಮಹಿಳೆಗೆ ಒಳ್ಳೆಯ ಸ್ಥಾನ ಇಲ್ಲ ಅಂದ್ಬಿಟ್ರು. ಅದು ಅವ್ರ ಮುಖನೇ. ಕಮಲಾ ಹಂಪನ ಮೇಡಮ್ಗೆ ಹೀಗೆ ಹೀಗೆ ನೋಡ್ತಾ ಇದ್ದಾರೆ. ಕಮಲಾ ಹಂಪನ ಮೇಡಮ್ ಮಗು ಥರ, ಅವ್ರಿಗೆ ಎಲ್ಲಿ ಹೋದರೂ ಹೊಗಳಿಕೆ ಹೊಗಳಿಕೆ. ಅವ್ರಿಗೆ ಸನ್ಮಾನ ಮೂರು ಸಲ ಸನ್ಮಾನ ಮಾಡಿದ್ರು, ಮೂರು ಸಲನೂ ಹೋಗಿದೆ. ನನ್ನ ಕೈನಲ್ಲಿ ಹಾರ ಇಲ್ಲ ಅಂತ ಒಳಗಡೆ ಹೋಗಿ ರೀ ಪ್ಲೀಸ್ ಯಾರೋ ಹಾಕಿರೋ ಒಂದು ಹಾರ ಕೊಡ್ರಿ, ನಾನು ಹಾಕಬೇಕು ಅಂತ ಇಸ್ಕೊಂಬಂದು ಹಾಕಿದ್ದು ಉಂಟು ನಾನು. ಆಮೇಲೆ ಒಂದಷ್ಟು ಮಲ್ಲಿಗೆ ಹೂವು ನಾನು ಮನೆಗೆ ತೊಗೊಂಡೋಗ್ಬೋದಾ ಅಂತ ಕೇಳಿದ್ದೆ. ಧಾರಾಳವಾಗಿ ತಗೋ ಈಗಲೇ ಈಗಲೇ ಅಂತಂದಿದ್ರು. ಆ ಥರ ಮಗು ಥರ ಅವ್ರಿಗೆ ಅಷ್ಟು ಹೊಗಳಿಕೆ ಕಂಡವ್ರಿಗೆ ಅದು ಜೈನ ಧರ್ಮ ಅಂದರೆ ತುಂಬ ವ್ಯಾಮೋಹ. ಹಂಪನದ್ದು ಜೈನ ಧರ್ಮ, ಗಂಡನ ಧರ್ಮ ಅಂತ ತುಂಬ ಅಭ್ಯಾಸ ಮಾಡಿದ್ದಾರೆ. ಅವ್ರಿಗೆ ಒಂಥರ ಆಗ್ಬಿಡ್ತು ಕಮಲಾ ಹಂಪನಾಗೆ. ಅವ್ರಿಗೆ ವಿರೋಧವಾದ ಮಾತು ಅನ್ನೋದೇ ಗೊತ್ತಿರಲಿಲ್ಲ. ಆದರೆ ರಾಮಚಂದ್ರನ್ ಹೇಳಿದ ಮಾತು ನಿಜ, ಯಾವ ಧರ್ಮದಲ್ಲೂ ಮಹಿಳೆಗೆ ಉನ್ನತ ಸ್ಥಾನಮಾನ ಕೊಟ್ಟಿಲ್ಲ. ಅಲ್ಲೊಬ್ಬಳು ಇಲ್ಲೊಬ್ಬಳು, ನಮ್ಮದು ಅಷ್ಟೇ, ಒಬ್ಬಳು ಝಾನ್ಸಿ ರಾಣಿ, ಒಬ್ಬಳು ಕಿತ್ತೂರು ಚೆನ್ನಮ್ಮ, ಒಬ್ಬ ಇಂದಿರಾ ಗಾಂಧಿ, ಒಬ್ಬರು ಸುಷ್ಮಾ ಸ್ವರಾಜ್, ಅಷ್ಟೇ ಅಲ್ವೇ? ಹಾಗೆ ಆ ಥರ ಅದು ನನಗೆ ನೆನಪಾಯಿತು. ಆಮೇಲೆ ಸಪ್ನಾನೇ ಮಾಡಿದ್ದವರು ಎಲ್ಲ ಸಮಗ್ರನೂ ಕೊನೆ ಕೊನೆಯಲ್ಲಂತೂ ಅಪ್ಪಪ್ಪ ಪಾರಿಮಿತಂ ಇದ್ರು ಮುದ್ರಣ ದೋಷ ಪ್ರೂಫೇ ನೋಡದೆ ಪ್ರಿಂಟೇ ಮಾಡಿಬಿಟ್ಟಿದೆ ಸಪ್ನ ಬುಕ್ ಹೌಸು. ಮೇಡಮ್ ನಾನೇನು ಹೇಳಿಲ್ಲ, ಸುಮ್ಮನಾಗ್ಬಿಟ್ಟೆ. ಮತ್ತು ಅದಕ್ಕೆ ವಿಮರ್ಶೆನೂ ಬರ್ತಿದ್ದೆ ನಾನು ಬದಲಾವಣೆಗೆ. ಬದಲಾವಣೆ ಮೊದಲನೇದು, ಕೊನೆ ಕೊನೆಯಲ್ಲಿ ವಿಮರ್ಶಾ ದೋಷಗಳಿದ್ದಿದ್ದು, ಮುದ್ರಣ ದೋಷಗಳು. ಬದಲಾವಣೆಗೆ ನಾನು ಸಂಕ್ರಮಣಕ್ಕೆ ವಿಮರ್ಶೆ ಬರೆದಾದ್ಮೇಲೆ ಸಂಕ್ರಮಣ ಎಷ್ಟೋ ದಿವಸ ಆಗೋದ್ಮೇಲೆ ಸಂಕ್ರಮಣ ಬಂದ ನೋಡ್ಬಿಟ್ಟು ಹೆದರ್ಕೊಂಬಿಟ್ಟಿದ್ದೆ ನಾನು. ಅಯ್ಯೋ ಬಾ, ಇಂಥ ಪುಸ್ತಕಕ್ಕೆ ನಾನು ವಿಮರ್ಶೆ ಬರೆದ್ನಾ, ಅಯ್ಯಯ್ಯೋ ನಾನು ಬರೆದ್ನಾ ಅಂತ ಅಂಥ ಸ್ಥಿತಿ ತಲುಪಿದ್ದೆ ನಾನು. ಹಂಪನ ಫೋನ್ ಬಂತು, ಹ್ಞೂ thanks ಕಣಮ್ಮ ಅಂತಂದರು. ಗೊತ್ತಿತ್ತು ನನಗೆ ಯಾಕೆ ಅಂತ. ಸರ್ ನನಗೆ ತುಂಬ ಭಯ ಆಗ್ತಿದೆ ಸರ್, ಈಗ ಮೇಡಮ್ದು ಈ ಪುಸ್ತಕಕ್ಕೆ ನಾನು ವಿಮರ್ಶೆ ಬರೆದ್ನಾ ಅಯ್ಯೋ ಅಂತ ನಂಗೆ ಭಯ ಆಗ್ತಿದೆ ಸರ್ ಅಂತ ಹೇಳಿದ್ದೆ. ಹಾ ಅಂತ ನಕ್ಬಿಟ್ಟಿದ್ರು ಹಂಪನ. ಅಷ್ಟು ಅದೊಂದು ನನಗೆ ನೆನಪಿದೆ. ಆಮೇಲೆ ಇನ್ನೊಂದು ಮುಖ್ಯ, ಭಾಳ ಮುಖ್ಯವಾಗಿ ಹೇಳಬೇಕಾದ್ದು, ಚಿತ್ತಬಿತ್ತಿ ಅಂತ ಭೈರಪ್ಪನವರ ಹದಿನೆಂಟು ಕೃತಿಗಳ ವಿಮರ್ಶೆಯನ್ನು ನಾನು ಮಾಡಿದ್ದೆ. ಒಂದು ಪುಸ್ತಕ, ಚಿತ್ತಬಿತ್ತಿ ಅನ್ನೋ ಪುಸ್ತಕ. ಅದ್ರ ಬಿಡುಗಡೆನ ವಾಡಿಯ ವಾಡಿಯ ರಸ್ತೆಯಲ್ಲಿದೆಯಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಏನದು ಹೆಸರು ಕೂಡ ಮರ್ತೋಗ್ತಾ ಇದೆ, ಬಿ ಪಿ ವಾಡಿಯಾ ರೋಡಲ್ಲಿ ಒಂದಿದೆ, ಕಲ್ ಎಂಥದ್ದೋ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಸಭಾಂಗಣ ಇದೆ, ಅಲ್ಲಿ ಬಿಡುಗಡೆ ಇಟ್ಕೊಂಡಿದ್ರು. ಗೌರಿ ಸುಂದರ್ ಬದುಕಿದ್ರು ಆಗ. ಗೌರಿ ಸುಂದರು ಅವ್ರ ಹೆಂಡತಿ ಕೆಲಸ ರಾ ರಾಮಚಂದ್ರನ ಕರೆದು ಬಿಟ್ಟಿದ್ದಾರೆ ಭಾಷಣ ಮಾಡೋಕ್ಕೆ. ನಾನು ನಾನು ಮೊದಲು ಮಾತು ನಂದು, ಅದರಿಂದ ನಾನು ಪರ್ವ ಪರ್ವದ ಬಗ್ಗೆ ವಿಶೇಷವಾಗಿ ಮಾತಾಡಿದೆ. ನಾನು ಅವ್ರು ಇನ್ಯಾವ ಕೃತಿಗಳ ಬಗ್ಗೆ ವಿಶೇಷವಾಗಿ ಹೇಳೋದೇನೂ ಇರಲಿಲ್ಲ. ಸಾರ್ತಾನೆ ಕೊನೆಯದು ನಾನು ಬರೆದಿದ್ದು ಆಗ ಆಗ ಎರಡು ಸಾವಿರದ ಐದು. ನಾನು ಏನು ಮಾಡಿದೆ, ಪರ್ವನ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಹದಿನೈದು ಸಲ ಓದಿದ್ದೀನಿ ಅಂದೆ. ನಾನು ಹೇಳಿದ್ದು ನಿಜ. ಬಿಟ್ಟು ಬಿಟ್ಟು ಓದಿರ್ಬೋದು, ಅಲ್ಲೊಂಚೂರು ಇಲ್ಲೊಂಚೂರು ಓದಿರ್ಬೋದು, ಹೇಗೋ ಓದಿರ್ಬೋದು. ನನಗೆ ಇವತ್ತಿಗೂ ಪರ್ವ ಅರ್ಥ ಆಗಿಲ್ಲ. ಆದರೆ ಬ ಬರೆಯೋಷ್ಟು ಅರ್ಥ ಆಗಿದೆ. ಅದಕ್ಕೆ ಭೈರಪ್ಪ ಹೇಳ್ತಾರೆ, ಈಗ ಈಗ ಪರ್ವದ ಬಗ್ಗೆ ನೀನು ಬರೆದ್ರೆ ತುಂಬ ಚೆನ್ನಾಗಿ ಬರಿಬಲ್ಲೆ, ಈಗ ಬರೀ ಅಂತಾರೆ. ಆಗ ನಾನು ಪರ್ವನ ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು ಹದಿನೈದು ಸಲ ಓದಿದ್ದೀನಿ ಅಂತ. ಹದಿನೈದು ಸಲ ಅನ್ನೋದನ್ನು ನಾನು ಸುಮ್ಮನೆ ಹೇಳಿರ್ಬೋದು. ಹದಿಮೂರು ಸಲ ಓದಿದೆ ರಾಮಾಯಣ ದರ್ಶನ ಅರ್ಥ ಆಗೋಕ್ಕೆ. ಆ ಥರ ಆಮೇಲೆ ಕ್ಲಾಸ್ನಲ್ಲಿ ಪಾಠ ಮಾಡಿದ್ಮೇಲೆ ಅರ್ಥ ಆಗಿದ್ದು, ಇಲ್ಲದೇ ಅರ್ಥ ಆಗ್ತಾ ಇರಲಿಲ್ಲ. ಆ ಥರ ಹೇಳಿದ್ರೆ ಅವ್ರು ತಮ್ಮ ಭಾಷಣದಲ್ಲಿ ಏನು ಹೇಳ್ತಾರೆ ಗೊತ್ತಾ, ಪರ್ವನ ಹದಿನೈದು ಸಲ ಓದಿದ್ದೀನಿ ಅನ್ನೋದೆಲ್ಲ ಸುಳ್ಳು, ಕೆಲವಾರು ಸಲ ಓದಿರಬಹುದು, ಒಂದು ಐದಾರು ಸಲ ಓದಿರಬಹುದು ಅಂತ ಥರ ನಿಷ್ಠುರವಾದಿ ಅಂತ ವಿಮರ್ಶಕರ ಹಾಗೆ ತಾನೇ ಇರಬೇಕು ಅಂಥೇಳಿ. ಸೊ ವೈಯಕ್ತಿಕ ವಿವರಗಳು ಸೇರಿ ಇವ್ರ ಬಗ್ಗೆ ಸ್ವಲ್ಪ ದೀರ್ಘ ಆಯಿತು. ಅವರ ಕೃತಿಗಳ ಪಟ್ಟಿ ಬಂದಿದೆ, ಕೆಲವಕ್ಕೆ ಇಸ್ವಿ ಬಂದಿದೆ. ಇಸ್ವಿ ಬಂದಿರೋ ಕಡೆ ಗುರುತು ಮಾಡ್ಕೊಳ್ಳಿ. ಒಂದು ಸಲ ಸುಮ್ಮನೆ ಕೇಳಿ ಎರಡನೇ ಸಲ ಬರ್ಕೊಳ್ಬೋದು. ನಾನು ಮಾಡೋದು ಹಾಗೆ ತಾನೇ. ಈಗ ನಾನು ಎಲ್ಲೂ ಸಿಗದೇ ಇದ್ದರೆ ನಾನು ಅಕಾಡೆಮಿಯ ವೀಡಿಯೋಗಳ ಮೊರೆ ಹೋಗ್ತೀನಿ. ಕೆಲವರು ತುಂಬ ಕೆಟ್ಟದಾಗಿ ಮಾತಾಡಿರ್ತಾರೆ, ನಂಗಂಥದ್ದೊಂದು ಕಂಡ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಅವರು ಏನೂ ಮಾಹಿತಿನೇ ಕೊಡಲ್ಲ ನಮಗೆ ಅನಿಸುತ್ತೆ. ಆವಾಗ ಬೇರೆ ಬೇರೆ ಕಡೆ ಬೇರೆ ಬೇರೆ ಸರ್ಚ್ ತಾಣಗಳಿಗೆ ಹೋಗ್ಬಿಡೋದು. ಕನ್ನಡದ ಖ್ಯಾತ ವಿಮರ್ಶಕರು, ಬಹಳ ದೊಡ್ಡ ವಿಮರ್ಶಕರು ಅಂತ ಹೇಳಿ ಸಿ ಎನ್ ರಾಮಚಂದ್ರನ್ ಅವ್ರನ್ನ ನಾವು ಗುರುತಿಸ್ತೀವಿ. ನಮಸ್ಕಾರ.